ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಿಂಚನ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಹಬ್ಬ, ಹೀಗಾಗಿ ಸ್ಪೆಷಲ್ ಇರಲೇಬೇಕು. ನಮ್ಮ ಜೊತೆ ಸ್ಯಾಂಡಲ್ವುಡ್ನ ಮುದ್ದಾದ ಬೆಡಗಿ ಸೋನಿಕಾ ಗೌಡ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಕೆ ಅವ್ರ ಮನೆಗೆ ಬಂದಿದ್ದೀವಿ. ಎಸ್, ಅವರು ಯಾವ ರೀತಿ ಹಬ್ಬವನ್ನ ಆಚರಿಸ್ತಾರೆ ಬನ್ನಿ ಕೇಳೋಣ. ನಮಸ್ತೆ ಸೋನಿಕಾ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆ.
ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾನು ಹೇಳೋಣ ಅಂತ ಅಂದ್ಕೊಂಡಿದ್ದೆ, ನೀವು ತುಂಬ ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ in fact.
Okay, thank you so much. Yes, in fact ನಾವು ಡೆಕೋರೇಷನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸ್ಪೆಷಲ್ ನಿಮಗೆ ಈ ಹಬ್ಬ ಅಂತ. ಸೊ ಆದರೂ ನಿಮ್ಮ ಬಾಯಲ್ಲೇ ಕೇಳೋದಾದ್ರೆ ಈ ಹಬ್ಬ ಎಷ್ಟು ವಿಶೇಷ ನಿಮಗೆ ಅಂತ?
ಆ್ಯಕ್ಚುಲಿ ಎಲ್ಲ ವರ್ಷನೂ ಗೌರಿ ಗಣೇಶ ನನಗೆ ಬುದ್ಧಿ ಬಂದಾಗ್ಲಿಂದಾನು ನನಗೆ ತುಂಬ ಪ್ರೀತಿಯಾದಂಥ ಒಂದು ಹಬ್ಬ. ಸೊ ನನಗೆ ಈ ಹಬ್ಬ ಯಾಕೆ ಸ್ಪೆಷಲ್ ಅಂದರೆ, ನಾನು ಗಣೇಶ ಅಂತ ದೇವ್ರನ್ನ ತುಂಬಾ ಏನೋ ನಂಬ್ತೀನಿ. ಸೊ ಆ್ಯಂಡ್ ಎಲ್ಲ ಹಬ್ಬ ಅಂದರೂ ನಂಗೆ ಡೆಕೋರೇಷನ್ಸು, ಆ ಪ್ರಿಪ್ರೇಷನೇ ನಂಗೆ ತುಂಬಾ ಇಷ್ಟ ಆಗುತ್ತೆ in fact.
Okay, so hundred percent ಇವಾಗ ನಾವು ಬಾಲ್ಯದಲ್ಲಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಕ್ಕೂ ಈಗ ಮಾಡೋದಕ್ಕೂ ತುಂಬ ಚೇಂಜಸ್ ಇರುತ್ತೆ. ಸೊ ನಿಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ಅಂದರೆ ಆ ಬಾಲ್ಯಕ್ಕೂ ಇವಾಗಿನ್ಗೂ ಏನು ಚೇಂಜಸ್ ಅಂತ?
ಸೊ ನಾನು ಚಿಕ್ಕ ವಯಸ್ಸಿದ್ದಾಗ ನಾವು ಬಾಂಬೆಲಿದ್ವಿ. ಸೊ ಒಂದು ಎಲ್ಲರೂ ಸೇರಿ ಒಂದು ಫ್ಲ್ಯಾಟಲ್ಲಿ ಒಂದು ಗಣೇಶ ಇಡ್ತಿದ್ವಿ. ಆ ಥರ ಮೆಮರೀಸ್ ಇದೆ ಚಿಕ್ಕ ವಯಸ್ಸಲ್ಲಿ. ಬಟ್ ಇವಾಗ ದೊಡ್ಡವರಾದಮೇಲೆ ನಮ್ಮ ಮನೇಲೇ ಗರ್ ನನ್ನ ತಮ್ಮ ಇದ್ದಾನೆ. ಸೊ ಚಿಕ್ಕ ವಯಸ್ಸಿಂದ ನಾವು ಗಣೇಶ ಹಬ್ಬ ಅನ್ನೋದು ಅವ್ನು ಅವನಿಂದಾನೇ ಇನ್ಫ್ಯಾಕ್ಟ್ ನಮ್ಮ ಮನೇಲೂ ಇಷ್ಟು ಗ್ರ್ಯಾಂಡಾಗಿ ನಾವು ಇಡೋಕ್ಕೂ ಸ್ಟಾರ್ಟ್ ಮಾಡಿದ್ದು ಕೂಡ. ತೋ ತುಂಬ ಖುಷಿ ಆಗುತ್ತೆ. ಪೂರ್ತಿ ಪ್ರಿಪ್ರೇಷನ್ ಎ ಟು ಝೆಡ್ ಎಲ್ಲ ಫ್ಯಾಮ್ಲಿ ಸೇರಿ ಮಾಡಿ ಮಾಡೋದು ತುಂಬಾ ಖುಷಿ ಆಗುತ್ತೆ.
ಇನ್ನು ಹಬ್ಬ ಅಂದರೆ ಪೂಜೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಸ್ಪೆಷಲ್ ಅಡುಗೆಗಳು. ಸೊ ಹಬ್ಬ ಒಂದು ಇನ್ಕಂಪ್ಲೀಟ್ ಅಡುಗೆಗಳಿಲ್ಲದೆ. ಸೊ ನೀವು ಯಾವ ರೀತಿಯಾದಂಥ ಅಡುಗೆಗಳನ್ನ ಮಾಡ್ತೀರಾ, ಏನೆಲ್ಲ ಸ್ವೀಟ್ಸ್ನ ದೇವ್ರಿಗೆ ಇಡ್ತೀರಾ ಅಂತ, ಅಡುಗೆ ಮಾಡ್ತೀರಾ ಹೇಗೆ?
ಇಲ್ಲ, ನೀವು ಅದನ್ನು ಕೇಳೋಕ್ಕಿಂತ ಮುಂಚೆ ನಾನೇ ಹೇಳಲ್ಲ ಅಂತ ಅನ್ಕೊಂಡಿದ್ದೆ. ಅಡುಗೆ ಮನೆಗಂತೂ ನಾನು ಹೋಗಲ್ಲ. ಬೇಕಿದ್ರೆ ಮನೆ ಕೆಲಸ ಬೇರೆ ಎಲ್ಲ ಎಲ್ಲನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಡೆಕೋರೇಷನ್ಸಿಂದ ಹಿಡಿದು ಇಲ್ಲ ಏನೇನು ಪ್ರಿಪ್ರೇಷನ್ಸ್ ಇದೆಯೋ ಅದೆಲ್ಲ ಕೂಡ ಮಾಡ್ತೀನಿ. ಬಟ್ ಅಡುಗೆ ಮನೆಗೆ ಒಂದು ನಾನು ಹೋಗಲ್ಲ. ನಮ್ಮ ಅತ್ತೆ, ನನ್ನ ತಂಗಿ, ಹಾಗೆ ನಮ್ಮ ಮಮ್ಮಿ. ನಮ್ಮ ಮಮ್ಮಿನೂ ಕಡಿಮೆ ಇನ್ಫ್ಯಾಕ್ಟ್ ಹೋಗೋದು. ಸೊ ನಮ್ಮ ಅತ್ತೆ, ನನ್ನ ತಂಗಿ ಅವ್ರು ಸೇ ಎಲ್ಲರೂ ಸೇರೇನೆ ಅಡುಗೆ ಮಾಡೋದು. ಹಾಂ, ಅಡ್ ಅಡುಗೆಲಿ ಅಡುಗೆ ಅಂದರೆ ಏನೇನೋ ಹಬ್ಬದ ಆ ಹಬ್ಬಕ್ಕೆ ಈಗ ವರಮಹಾಲಕ್ಷ್ಮಿಗೆ ಒಂಥರ ಸ್ಪೆಷಲ್ ಇರುತ್ತೆ, ಗೌರಿ ಗಣೇಶಗೆ ಒಂಥರ ಇರುತ್ತೆ. ಸೊ ಅದು ಎಲ್ಲ ಹಬ್ಬದ ಊಟನೂ ನಾವು ಮನೇಲೇ ಮಾಡ್ತೀವಿ. ಆಚೆಯಿಂದ ತೊಗೊಂಡಂತೂ ಬಂದಿಡಲ್ಲ, ಮನೇಲೇ ಏನಿದೆಯೋ ಮಾಡ್ತೀವಿ ಅದನ್ನು.
ಇನ್ನು ನಿಮ್ಮ ಫೇವ್ರೆಟ್ ಹಬ್ಬದ ಅಡುಗೆ ಯಾವುದು ಅಂತ?
ನಾನು ಯೂಶ್ವಲಿ ಒಬ್ಬಟ್ಟು ತಿನ್ನಲ್ಲ, ಬಟ್ ಹಬ್ಬ ಅಂತ ಬಂದರೆ ಈ ಈ ಟೈಮಲ್ಲಿ ಮಾತ್ರ ನಾನು ಒಬ್ಬಟ್ಟು ಪ್ರಿಫರ್ ಮಾಡ್ಕೊಂಡು ತಿಂತೀನಿ. ಸೊ ನನಗೆ ಒಬ್ಬಟ್ಟು ಅಂದರೆ ಇಷ್ಟ.
ಓಕೆ, ಇನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ. ಈ ಡೆಕೋರೇಷನ್ ಐಡಿಯಾ ಯಾರ್ದು ಅಂತ?
ಡೆಕೋರೇಷನ್ ಎಲ್ಲ ನಂದೇನೆ ಕಂಪ್ಲೀಟಾಗಿ. Because ನಾನು ಇದನ್ನೇ ಆಲ್ಮೋಸ್ಟ್ ಹಬ್ಬ ಬರೋಕ್ಕಿಂತ ಮುಂಚೆ ಒಂದು ತಿಂಗಳ ಹಿಂದೆಯಿಂದನೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ, ಯಾವ ಯಾವ ಥರ ಮಾಡಬೇಕು, ಯಾ ಏನು ಡೆಕೋರೇಷನ್ಸ್ ಮಾಡಬೇಕು ಅಂತ. ಸೊ ಒಂದೇ ಟೀಮ್ ಇದ್ದಾರೆ ನಮ್ದು, ಏನೇ ಮನೆ ಫಂಕ್ಷನ್ ಅಂದ್ರೂ ಅವರೇ ಬರ್ತಾರೆ. ಸೊ ಅವ್ರ ಜೊತೆನೇ ಮ್ಯೂಚುವಲ್ ಡಿಸ್ಕಷನ್ ಮಾಡ್ಬಿಟ್ಟು ಮಾಡೋದು. ಸೊ ಈ ಸತಿ ನಾವು ಪರ್ಟಿಕ್ಯುಲರ್ ಆಗಿ ಬಾಳೆಹಣ್ಣು, ಏನೋ ಬನಾನಾ ಲೀವ್ಸ್ ಅಂದರೆ ತುಂಬ ದೇವ್ರಿಗೂ ಶ್ರೇಷ್ಠ, ಹಾಗೆ ಬಾಳೆಹಣ್ಣು ಒಂದು ಇದಿಟ್ಟಿದ್ದೀವಿ. ಸೊ ಈ ಸತಿ ಒಂಥರ ಇಕೋ ಫ್ರೆಂಡ್ಲಿ ಥರ ಮಾಡಿದ್ದೀವಿ ಇನ್ಫ್ಯಾಕ್ಟ್.
ಇನ್ನು ಹಬ್ಬ ಅಂತಂದರೆ ತುಂಬ ಪರ್ಚೇಸಿಂಗ್ಗಳೆಲ್ಲ ಜಾಸ್ತಿ ಇರುತ್ತೆ. ಸೊ ಎಲ್ಲ ನೀವೇ ಹೋಗಿ ತಗೊಬರ್ತೀರಾ ಮಾರ್ಕೆಟ್ಗೆ ಹೋಗಿ ಹೇಗೆ?
ಇಲ್ಲ ಇಲ್ಲ, ಮುಂಚೆ ಅದೊಂದು ಇಷ್ಟ ಇರ್ತಿತ್ತು. ಒಂದು ಟೂ ಇಯರ್ಸ್ ಬ್ಯಾಕೆಲ್ಲ ನಾವು ಮಾರ್ಕೆಟ್ ಒಂದು ಎರಡು ಮೂರು ಸತಿ ಹೋಗಿ ಬರ್ತೀವಿ. ನಂಗೆ ಇನ್ಫ್ಯಾಕ್ಟ್ ಇಷ್ಟ ಆ ಮಾರ್ಕೆಟ್ ಗಲ್ಲಿ ಗಲ್ಲಿಯಲ್ಲಿ ಸುತ್ತೋದೆಲ್ಲ. ಬಟ್ ಈ ಸತಿ ಆ ಥರ ಏನೂ ಇಲ್ಲ. ಫುಲ್ ಮಾಮ ಮಕ್ಕಳು ಎಲ್ಲರೂ ಅವರೇ ಇದು ಮಾಡಿ ಎಲ್ಲ ಥರದೆಲ್ಲ ಅವರೇ ಮಾಡಿದ್ರು. ಬಟ್ ಸ್ಯಾರಿ ಸೆಲೆಕ್ಷನ್ಸ್ ಇದಕ್ಕೆಲ್ಲ ನಾನು ಮಮ್ಮಿ ಫ್ಯಾಮ್ಲಿ ಎಲ್ಲ ಹೋಗಿದ್ವಿ ಹಂಗೆ.
ಎಸ್, ಇನ್ನು ಸಣ್ಣ ವಯಸ್ಸಲ್ಲಿ ಈ ಗಣಪತಿ ಬಿಡೋ ಟೈಮ್ನಲ್ಲಿ ಡಾನ್ಸ್ ಮಾಡಿರೋದೇನಾದರೂ ನೆನಪಿದೆಯಾ ಹೇಗೆ ಅಂತ?
ಸಣ್ಣ ವಯಸ್ಸಲ್ಲ, ಇನ್ಫ್ಯಾಕ್ಟ್ ಲಾಸ್ಟ್ ಇಯರು ಕೂಡ ನಾವು ರೋಡಲ್ಲಿ ಡಾನ್ಸ್ ಮಾಡಿದ್ವಿ. ಎಲ್ಲ ವರ್ಷ ಮಾಡ್ತೀವಿ ನಾವು, ಟಮಟೆಯವ್ರನ್ನ ಕರೆಸ್ತೀವಿ ಎಲ್ಲ ವರ್ಷವೂ. ಸೊ ಎಲ್ಲ ವರ್ಷವೂ ನಾವು ಫ್ಯಾಮ್ಲಿ ಎಲ್ಲರೂ ಡಾನ್ಸ್ ಮಾಡೇನೆ ಖುಷಿ ಖುಷಿಯಾಗಿ ಬಿಡ್ತೀವಿ. ಹೆಂಗೆ ಕರ್ ಕರೆಸ್ಕೊಂಬರ್ತೀವೋ ಅದೇ ರೀತಿಯೇ ಖುಷಿ ಖುಷಿಯಾಗಿ ಬಿಡ್ತೀವಿ.
ಎಸ್, ಇನ್ನು ಯಾವತ್ತಾದರೂ ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಗಣಪತಿ ಕೂರಿಸಿದ್ದುಂಟಾ ಅಂತ?
ಇಲ್ಲ, ಆ ನೆನಪಂತೂ ಇಲ್ಲ. Because ಚಿಕ್ಕ ವಯಸ್ಸಲ್ಲಿದ್ದಾಗ ಯೂಶ್ವಲಿ ಮನೇಲೇ ಜಾಸ್ತಿ ಇರ್ತಿದ್ದೆ, ಆಚೆ ಹೋಗೋದು ಅದೊಂದು ಇರ್ತಿರ್ಲಿಲ್ಲ. ಸೊ ಗಣಪತಿ ಯಾವಾಗಿಂದ ಕೂರ್ಸೋಕೆ ಸ್ಟಾರ್ಟ್ ಮಾಡಿದ್ವಿ ಎಲ್ಲ ಟೈಮ್ ಮನೇಲೇ ಕೂರಿಸ್ತಿರೋದು ನಾನು.
ಓಕೆ, ಇನ್ನು ಗಣೇಶನನ್ನ ಈ ಸಲ ಏನು ಬೇಡ್ಕೊಂಡಿದ್ದೀರಾ ಅಂತ?
ಈ ಸತಿ ನಾನು ಆಲ್ಮೋಸ್ಟ್ ಫೋರ್ ಇಯರ್ಸ್ ಆದಮೇಲೆ ಕಮ್ ಬ್ಯಾಕ್ ಮಾಡ್ತಿದ್ದೀನಿ ಮೂವೀಸಲ್ಲಿ. ಸೊ ಅದೊಂಚೂರು ಸ್ಮೂತಾಗಿ ಚೆನ್ನಾಗಿ ಹೋಗಲಿ ಮುಂದಕ್ಕೆ ಅಂತ ಬೇಡ್ಕೊತಿದ್ದೀನಿ. ಹಾಗೆ ಬಿಸ್ನೆಸ್ ವೈಸೂ ಕೂಡ ಎಲ್ಲರಿಗೂ, ಫ್ಯಾಮ್ಲಿ ಎಲ್ರಿಗೂ ಖುಷಿಯಾಗಿ, ಮನೇಲಿ ಎಲ್ಲರೂ ಒಟ್ನಲ್ಲಿ ನೆಮ್ಮದಿಯಾಗಿ ಖುಷಿಯಾಗಿರಬೇಕು, ಅದೊಂದು ಮೇಯ್ನ್ ಪರ್ಸ್ಪೆಕ್ಟಿವ್ ಅಷ್ಟೇ.
ಓಕೆ, ಇನ್ನು ನೀವು ಅದೇ ಮೂವೀಸ್ ಬಗ್ಗೆ ಹೇಳಿದ್ರಿ. ಸೊ ನಿಮ್ಮ ಈ ಸಿನಿಮಾ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು ಅಂತ?
ನಾನು ಫ್ಯಾಷನ್ ಡಿಸೈನಿಂಗ್ ಓದ್ತಿದ್ದೆ, B S C in fashion designing ಓದ್ತಿದ್ದಾಗ in fact designer ಆಗಿ ಹೋಗಿದ್ದೆ. ಒಂದು ಮಾಡೆಲ್ ಯಾರೋ ಕೈ ಕೊಟ್ಟರು ಅಂತ ನನ್ನನ್ನು ಆ ಜಾಗಕ್ಕೆ ಹಾಕಿದ್ರು. So it all started like that. ಆಮೇಲೆ ಫಸ್ಟ್ ನಾನು ಫೇಸ್ಬುಕ್ಕಲ್ಲಿ ಒಂದು ಫೋಟೋ ಹಾಕಿದ್ದೆ, ಆ ಫೋಟೋ ತುಂಬಾ ರೀಚ್ ಕೊಡ್ತು. ಸೊ ಕಾಸ್ಟಿಂಗ್ ಇದು ಅದರಿಂದೆಲ್ಲ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟಿಂಗ್ ಮನೆಯವ್ರಿಗೆ ಇಷ್ಟ ಇರಲಿಲ್ಲ ಯಾವುದೇ ಕಾರಣ. ಫಸ್ಟ್ ಮೂವಿ ಕೂಡ ಸೈನ್ ಮಾಡೋಗ್ಲೂ ನಾನು ತುಂಬ ಬೈಸ್ಕೊಂಡು ಸೈನ್ ಮಾಡಿದ್ದೆ ಅದು. ಸೊ ಫಸ್ಟ್ ಮೂವಿ ಸ್ಮೂತಾಗಿ ಹೋಯಿತು. ಸೆಕೆಂಡ್ ಮೂವಿನೂ ಹಾಗೂ ಹಿಂಗೂ ಮಾಡಿದೆ. ಆಮೇಲೆ ಲಾಕ್ಡೌನ್ ಬಂದುಬಿಡ್ತು. ಸೊ ಅದಕ್ಕೆ ಇವಾಗ ಒಂದು ಪಾಸ್ ತೊಗೊಂಡೆ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಲಾಕ್ಡೌನ್ ಆದಮೇಲೆ. ಸೊ ಫೋರ್ ಇಯರ್ಸ್ ಆಯಿತು. ಬರ್ತಿತ್ತು ಆಫರ್ಸು, ಬಟ್ ಮನೇಲಿ ಅಷ್ಟು ಓಕೆ ಇರಲಿಲ್ಲ. ಇವಾಗ ಏನೋ ಮಾಡು ಅಂತ ಹೇಳ್ತಿದ್ದಾರೆ. So hopefully.
S, ಇನ್ನು ನೀವು ಮೂವೀಸ್ ಕೂಡ ಮಾಡ್ತಿರ್ತೀರಾ, ಶೂಟಿಂಗಲ್ಲಿ ಕೂಡ ಬ್ಯುಸಿ ಇರ್ತೀರಾ. ಆ ಟೈಮ್ನಲ್ಲಿ ಇವಾಗ ಯಾವ್ದಾದ್ರು ಹಬ್ಬಗಳು ಬಂದರೆ ಶೂಟಿಂಗ್ ಸೆಟ್ಟಲ್ಲಿ ಸೆಲೆಬ್ರೇಟ್ ಮಾಡಿರುವಂಥ ಮೆಮೊರೀಸ್ ಏನಾದರೂ ಇದೆಯಾ ಅಂತ?
ಹಾಂ, ನಾನು ಫಸ್ಟ್ ಮೂವಿ ಮಾಡಿದಾಗ ನಮ್ಮ ಗಣೇಶ್ ಚತುರ್ಥಿನೂ ಅಷ್ಟೇ, ವರಮಹಾಲಕ್ಷ್ಮಿನೂ ಎರಡೂ ಶೂಟಿಂಗಲ್ಲೇ ಆಯಿತು. ತುಂಬ ಗ್ರ್ಯಾಂಡಾಗಿ ಆಗಿಲ್ಲ ಅಂದರೂ ಸಿಂಪಲ್ಲಾಗಿ, ಬಟ್ ಶೂಟಿಂಗ್ ಆದರೆ ನಿಮ್ಗೆ ಗೊತ್ತಿತ್ತು, ಜನ ಜಾಸ್ತಿ ಜನ ಇರ್ತಾರೆ. ಸೊ ಅವ್ರ ಜೊತೆ ಸೆಲೆಬ್ರೇಟ್ ಮಾಡೋದು ಕೂಡ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಫ್ಯಾಮ್ಲಿಯಿಂದ ದೂರ ಹೋಗಿ ಸೆಲೆಬ್ರೇಟ್ ಮಾಡಿದ್ದು, ಅವ್ರ ಜೊತೆ ಮಾಡಿದ್ದು ಇನ್ನೂ ಖುಷಿನೇ ಅನಿಸುತ್ತೆ ಅದನ್ನು.
ಎಸ್, ಇನ್ನು ಇನ್ನೊಂದು ಕಡೆ ನೀವೊಂದು ಬಿಸ್ನೆಸ್ ಕೂಡ ಮಾಡ್ತಾ ಇದ್ದೀರಾ, ಗ್ಲಾಮೆಕ್ಸ್ ಬ್ಯಾಂಗ್ಳೂರ್ ಅಂತ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
Okay, that's like a baby ನನಗೋಸ್ಕರ. ಯಾಕೆಂದರೆ ಫಸ್ಟ್ ಫಸ್ಟೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಟ್ವೆಂಟಿ ಟ್ವೆಂಟಿಯಲ್ಲಿ ಲಾಕ್ಡೌನ್ ಟೈಮಲ್ಲಿ. ಸೊ it went on, ತುಂಬ ಚೆನ್ನಾಗಿ ಸ್ಮೂತಾಗಿ ಹೋಯಿತು. ಸೊ ಸೆಕೆಂಡ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದೆ, ಬಟ್ ಟೆನ್ ಮಂತ್ಸ್ ತುಂಬ ಡಿಫಿಕಲ್ಟ್ ಇತ್ತು. ಆ ಬಿಸ್ನೆಸ್ ಆ ಫೀಲೇ ಕೊಟ್ಬಿಡ್ತು, ಆ ಒಂದು ಸ್ಟ್ರಗಲ್. ಬಟ್ ಅದಾದಮೇಲೆ ಈಗ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು, it's going smooth. Business ಎಲ್ಲ ಒಂದು ಕಡೆ ಚೆನ್ನಾಗಿ ಕೈ ಹಿಡ್ದಿದೆ. ಸೊ ಹೋಪ್ಫುಲಿ ಖುಷಿನೇ.
ಇನ್ನು ಫಿಲ್ಮಲ್ಲಿ ನಿಮಗೆ ಯಾವ ಥರ ಪಾತ್ರಗಳನ್ನ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ಮುಂದೆ?
ನನಗೆ ಸಿ ಎಲ್ಲ ಪಾತ್ರನೂ ಒಂದೊಂದು ಸತಿ ಟ್ರೈ ಮಾಡಬೇಕು ಅಂದರೆ, ಫಸ್ಟ್ ಎರಡು ಮೂವಿನೂ ನನಗೆಲ್ಲ ನನಗೆ ಬರೋ ಆಫರ್ಸು ಕೂಡ ಎಲ್ಲ ಡಿ ಗ್ಲಾಮೇ ಬರುತ್ತೆ. Because traditional ಆಗಿ ಎಲ್ಲರೂ ಹೇಳ್ತಾರೆ, ಟ್ರೆಡಿಷ್ನಲ್ ಆಗಿ ನೋಡೋಕೆ ಚೆನ್ನಾಗಿದ್ರೆ ಇದು ಅದು ಅಂತ. ಬಟ್ ನನಗೆ ನಂಗೆ ತುಂಬ ಟೈಮಿಂದ ಆಸೆ ಇರೋದು ಏನಂದರೆ, ನಂಗೊಂದು ಸೈಕೋ ಕ್ಯಾರೆಕ್ಟರ್ ಮಾಡಬೇಕು ಅಂತ ಆಸೆ ಇದೆ. ಸೊ ಅದೊಂಥರ ಖುಷಿ, ಅದೊಂದು ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೇ ಒಂಥರ I like it. Wait ಮಾಡ್ತಿದ್ದೀನಿ ಪ್ರಾಬ್ಲಿ.
ಇನ್ನು ಯಾರ ಜೊತೆನಾದರೂ ಪರ್ಟಿಕ್ಯುಲರ್ ಆಗಿ ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಏನಾದರೂ ಇದೆ? ಯಾಕಂದರೆ ಹಬ್ಬ ಬೇರೆ, ಮ್ಯಾನಿಫೆಸ್ಟ್ ಮಾಡಿಬಿಡಿ ಅಂತ.
ಎಸ್, ನಾನು I am a big time D Boss fan. So ಅವ್ರ ಜೊತೆ ಮಾಡಬೇಕು, ಅಟ್ಲೀಸ್ಟ್ ಒಂದು ತಂಗಿ ಕ್ಯಾರೆಕ್ಟರ್ ಕಾಣಿಸ್ಕೊಂಡ್ರೆ ಖುಷಿನೇ ಅವ್ರ ಜೊತೆಲಿ.
ಎಸ್, ಇವತ್ತು ಗಣೇಶನ ಹಬ್ಬ, ಹೀಗಾಗಿ ಒಂದು ಸಣ್ಣ ಒಂದು ಗೇಮ್ ಥರ ಆಡ್ಬಿಡೋಣ. ಅಂದರೆ ಗಣೇಶನಿಗೆ ರಿಲೇಟ್ ಆಗಿರುವಂಥ ಸಿಂಪಲ್ ಕ್ವೆಶನ್ಸ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು, ಓಕೆನಾ? ರೆಡಿನಾ? ಎಸ್, ಸೊ ಮೊದಲನೇದು ತುಂಬ ಸಿಂಪಲ್ ಕ್ವೆಶನು. ಸೊ ಗಣೇಶನ ವಾಹನ ಯಾವುದು?
ಇಲ್ಲಿ
ಎಸ್, ತುಂಬ ಈಸಿ ಇತ್ತು. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಸೊ ಗಣಪತಿಗೆ ಇರುವ ಐದು ಹೆಸರುಗಳೇನು ಅಂತ?
ಓಕೆ, ಸಿದ್ಧಿವಿನಾಯಕ, ಲಂಬೋದರ, ಆಮೇಲೆ ವಿನಾಯಕ, ಏಕದಂತ, ಬೆನಕ.
ಎಸ್, ಇನ್ನು ಗಣೇಶನ ಹೆಸರಿನಲ್ಲಿ ಇರುವಂಥ ಐದು ಫಿಲ್ಮ್ಗಳು, kannada ಫಿಲ್ಮ್ಗಳ ಹೆಸರು ಹೇಳ್ಬೇಕು ನೀವು.
ಓಕೆ, ಒಂದು ಬಂದು ಗೌರಿ ಗಣೇಶ, ಹಬ್ಬದ ದಿನ ಅಲ್ವಾ. ಸೊ ಇನ್ನೊಂದು ವಿನಾಯಕರ ಬೆಳಗ, ಆಮೇಲೆ ಇನ್ನೊಂದು ಯಾವುದು,
ಗಣೇಶನ ಮದುವೆ.
ಗಣೇಶನ ಮದುವೆ, ಓಕೆ. ಹಾಂ, ಗಣೇಶ ಮತ್ತೆ ಬಂದ, ಎಸ್.
ಎಸ್, ಇನ್ನು ಇನ್ನೊಂದು ಕ್ವೆಶನು. ಸೊ ಗಣೇಶನಿಗೆ ಇಷ್ಟವಾಗುವ ಐದು ತಿಂಡಿಗಳು ಯಾವುದು ಅಂತ. ಇದನ್ನ ಮೇ ಬಿ ನಿಮ್ಮ ಅಮ್ಮಂಗೆ ಕೇಳ್ಬೇಕನ್ಸುತ್ತೆ, ಯಾಕಂದ್ರೆ ಅಡುಗೆ ಡಿಪಾರ್ಟ್ಮೆಂಟ್ ಎಲ್ಲ ಅವ್ರದ್ದೇ ಅಲ್ವಾ?
ಹೌದು, ಆ್ಯಕ್ಚುಲಿ ಅಡುಗೆ ಡಿಪಾರ್ಟ್ಮೆಂಟ್ ಪೂರ್ತಿ. ಹಾಂ, ಲಡ್ಡು ಅದೊಂದು ಬೇಕಾದ್ರೆ ನಾನು ಹೇಳ್ಬಿಡ್ತೀನಿ.
ಹ್ಮ್.
ಲಡ್ಡು, ಆಮೇಲೆ ಕಡುಬು, ಹಾಂ, ಸಿಹಿ ಕಡುಬು, ಮೋದಕ, ಕರ್ಜಿಕಾಯಿ, ಅಷ್ಟೇ.
ಕರ್ಜಿಕಾಯಿ. ಎಸ್. ಸೊ ಈಗ ನೆಕ್ಸ್ಟ್ ಒಂದು ಸ್ಟೋರಿ, ಸ್ಟೋರಿ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಗಣೇಶ ಹಬ್ಬದ ದಿನ ಚಂದ್ರನನ್ನ ಯಾಕೆ ನೋಡಬಾರ್ದು ಅಂತ ಸ್ಟೋರಿ ಗೊತ್ತಿದ್ಯಾ?
ಇಲ್ಲ, ಇವಾಗ ಇದನ್ನ ನೀವೇ ಹೇಳ್ಬಿಡಿ. ಆ್ಯಕ್ಚುಲಿ ಗೊತ್ತಿದೆ, ಚಿಕ್ಕ ವಯಸ್ಸಲ್ಲಿ ಹೇಳಿದ್ದಾರೆ, ಬಟ್ ನಾನು ಇವಾಗ ನೆನ್ಪು ಬರ್ತಿಲ್ಲ. ನೀವೇ ಹೇಳಿ ನೋಡೋಣ.
ಸೊ ಯಾವತ್ತಾದ್ರೂ ನೀವು ನೋಡಿದ್ದೀರಾ ಗಣಪತಿ ಹಬ್ಬದ ದಿನ ಚಂದ್ರನ?
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ನೋಡಿಲ್ಲ. ಅದೊಂದು ಪದ್ಧತಿ ಇದೆ ನೋಡಬಾರ್ದು ಅನ್ನೋದು, ಅದೊಂದು ತಲೆಯಲ್ಲಿದೆ. ಬಟ್ ಯಾಕೆ ನೋಡಬಾರ್ದು ಅನ್ನೋದು ಇನ್ನೂ ಅಷ್ಟಾಗಿ ಹ್ಞೂ
ಐಡಿಯಾ ಇಲ್ಲ. ಸೊ ಗಣೇಶನ ಹಬ್ಬದಂದು ಚಂದ್ರನನ್ನ ಯಾಕೆ ನೋಡಬಾರ್ದು ಅಂದರೆ, ಗಣಪತಿ ಎಲ್ಲ ಊಟವನ್ನು ಮಾಡಿ ಅವನು ಹೋಗ್ತಾ ಇರ್ತಾನೆ ಇಲಿ ಮೇಲೆ, ಆಗ ಅವ್ರು ಬಿದ್ದುಬಿಡ್ತಾರೆ. ಸಡನ್ನಾಗಿ ಅಲ್ಲಿ ಚಂದ್ರ ನೋಡಿ ಅದನ್ನ ನಕ್ಬಿಡ್ತಾರೆ. ಅಂದರೆ ಹೊಟ್ಟೆಲಿದ್ದಿಂದ ಕರ್ಜಿಕಾಯಿ ಎಲ್ಲ ಹೊರಗಡೆ ಬಂದಿರುತ್ತೆ. ಸೊ ಅದನ್ನ ನೋಡಿ ನಗಾಡ್ತಾರೆ, ಹಾಗಾಗಿ ಆ ಶಾಪನ ಕೊಡ್ತಾರೆ. ಅಂದರೆ ಗಣಪತಿ ಹಬ್ಬದ ದಿನ ಯಾರು ನಿನ್ನ ನೋಡಬಾರ್ದು ಅಂತ ಅಷ್ಟೇ. ಸೊ ಎಸ್, ಸೊ ಈಗ ಇನ್ನೊಂದು ಕ್ವೆಶನು, ಅಂದರೆ ಇದು ಗಣೇಶಂಗೆ ರಿಲೇಟೆಡ್ ಅಲ್ಲ, ಬಟ್ ಗಣೇಶ ಅಂತ ಹೆಸರಿರೋದ್ರಿಂದ ಗೋಲ್ಡನ್ ಸ್ಟಾರ್ ಗಣೇಶ್ ರಿಲೇಟ್ ಆಗಿರೋ ಒಂದು ಕ್ವೆಶನ್ ಕೇಳ್ತೀನಿ. ಸೊ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಐದು ಸಿನಿಮಾಗಳ ಹೆಸರು ಹೇಳಿ ಪಟ್ಟಂತ. ಒನ್ ಟೂ ಪಾರ್ಟ್ಸ್ ಎಲ್ಲ ಹೇಳಂಗಿಲ್ಲ. ಇವಾಗ ಮುಂಗಾರು ಮಳೆ ಒನ್, ಮುಂಗಾರು ಮಳೆ ಟೂ ಅಂತ ಹೇಳಂಗಿಲ್ಲ.
ನಾನು ಆ್ಯಕ್ಚುಲಿ ಅದೇ ಹೇಳೋಕೆ ಬಂದಿದ್ದು, ಮುಂಗಾರು ಮಳೆ ಒನ್, ಮುಂಗಾರು ಮಳೆ ಟೂ,
ಪಾರ್ಟ್ಸ್ ಹೇಳ್ಬೇಡಿ, ಒಂದು ಹೇಳಿ.
ಹಾಂ, ಗಾಳಿಪಟ, ಇನ್ಯಾವ್ದ್ಯಾವುದು ಹಿಂಗೆ ಸಡನ್ ಸಡನ್ನಾಗಿ ಕೇಳಿದ್ರೆ ಎಲ್ಲಿ ಬರುತ್ತೆ? ಇನ್ಫ್ಯಾಕ್ಟ್ ಅವ್ರ ಮೂವೀಸ್ ಎಲ್ಲನೂ ನೋಡಿದ್ದೀನಿ ನಾನು. ನೀವೇ ಹೇಳ್ಬಿಡಿ ಬೇಗ ಹಂಗೆ. ಹಾಂ, ಚೆಲುವಿನ ಚಿತ್ತಾರ ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಕರೆಕ್ಟಾಗಿ ಬಂದಿತ್ತು. ಚೆಲುವಿನ ಚೆಲ್ಲಾಟ, ಅದೇ ಮುಂಗಾರು ಮಳೆ, ಮುಂಗಾರು ಮಳೆ ಟೂ ಒನ್ ಅದು ಆಗೋಯ್ತು, ಇವಾಗ ಫೈವ್ ಆಯಿತು.
ಸೊ ಎಸ್, ಇನ್ನು ಗಣಪತಿ ಹಬ್ಬದ ಬಗ್ಗೆ ಕ್ವೆಶನ್ಸ್ ಆಯಿತು, ನೀವು ಚೆನ್ನಾಗಿ ಕೂಡ ಆನ್ಸರ್ ಮಾಡಿದ್ರಿ. ಸೊ ಈಗ ನಿಮ್ಮ ಮೂವೀಸ್ ರಿಲೇಟೆಡ್ ಕೇಳ್ತಾ ಹೋಗೋದಾದರೆ, ಸೊ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವ್ದು ಹೆಂಗೆ ಕಮ್ ಬ್ಯಾಕ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ?
ಸೊ ಕಮ್ ಬ್ಯಾಕ್ ಮಾಡೋದ್ ಬಗ್ಗೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇದೆ, because four years ಆದಮೇಲೆ ನಂಗೆ ತುಂಬ ಆಫರ್ಸ್ ಬಂದಿತ್ತು ಮಧ್ಯದಲ್ಲಿ. ಬಟ್ ನಾನು ಸ್ವಲ್ಪ ಪರ್ಟಿಕ್ಯುಲರ್ ಆಗಿ, ಇನ್ಫ್ಯಾಕ್ಟ್ ಬಿಸ್ನೆಸ್ಸು ಜೊತೆಲಿರೋದ್ರಿಂದ ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ವೆಯ್ಟ್ ಮಾಡಿದೆ. ಬಟ್ ಇವಾಗ ಒಂದು ಒಳ್ಳೆ ಪ್ರಾಜೆಕ್ಟ್ ಬಂದಿದೆ. ಅವ್ರು ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ನಾನು ಹೇಳೋದು ಸರಿ ಹೋಗಲ್ಲ. ಸೊ ಅತಿ ಶೀಘ್ರದಲ್ಲಿ I will come back with it.
So ನೀವು ಹೇಳಿದ್ರಿ ಸ್ಟಾರ್ಟಿಂಗು ನಿಮ್ಮ ಮನೇಲಿ ಯಾರು ಕೂಡ ಸಪೋರ್ಟ್ ಮಾಡಲಿಲ್ಲ ಮೂವಿಗೆ ಅಂತ. ಸೊ ಈಗ ಹೆಂಗಿದೆ ಅವ್ರ ರೆಸ್ಪಾನ್ಸ್ ಅಂತ?
ಇನ್ಫ್ಯಾಕ್ಟ್ ಇವಾಗ ನನಗಿಂತ ಜಾಸ್ತಿ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಅವ್ರು ಮಾಡು ಮಾಡು ಅಂತಿದ್ದಾರೆ, ಬಟ್ ನನ್ನ ನಾನು ಇವಾಗ ಒಂಚೂರು ಬಿಸ್ನೆಸ್ ಇರೋದ್ರಿಂದ ಪಾಸ್ ತೊಗೊಂಡಿದ್ದೆ. ಬಟ್ ಇವಾಗ ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ. ಈಗ ಅವ್ರು ನೋಡಿ ನನಗೆ ಇಂಟ್ರೆಸ್ಟ್ ಬರ್ತಾ ಇದೆ.
ಸೊ ಈಗ ಈಗ ಫಿಲ್ಮಲ್ಲಿ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ, ಸೊ ಇಷ್ಟು ವರ್ಷಗಳ ಬಳಿಕ, ಸೊ ಆ ಎಕ್ಸ್ಪೀರಿಯನ್ಸ್ ಅಂದರೆ ಏನೆಲ್ಲ ಕಷ್ಟಗಳಾಗತ್ತೆ? ಈಗ ಒಂದು ಹೀರೋಯಿನ್ ಅಥವಾ ಯಾರೇ ಒಂದು ಆ್ಯಕ್ಟರ್ ಆಗಿರ್ಬೋದು, ಸೊ ಒಂದು ಬ್ರೇಕ್ ತಗೊಂಡಾಗ ಏನೆಲ್ಲ ಕಷ್ಟಗಳು ಮತ್ತೆ ಕಮ್ ಬ್ಯಾಕ್ ಆಗೋದಕ್ಕೆ ಅಂತ ನಿಮ್ಮ ಪ್ರಕಾರ?
ಸೊ ಮೇಜರ್ ಏನಂದರೆ, ಈಗ ನಾನು ಫೋರ್ ಇಯರ್ಸ್ ಬ್ಯಾಕ್ ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಬೇಗ ಏಜ್ ಆಗ್ತಾ ಆಗ್ತಾ ಗೇನ್ ಆಗಿಬಿಡ್ತೀವಿ. ಸೊ ಒಂದು ಸ್ವಲ್ಪ ಫುಡ್ ವೆಯ್ಟ್ ಗೇನ್ ಅದರಲ್ಲಿ ಒಂಚೂರು it is little difficult, but ಅದನ್ನು ಮಾಡ್ತಿದ್ದೀನಿ. ಅದು ಬಿಟ್ಟರೆ ಇನ್ಫ್ಯಾಕ್ಟ್ ನನಗೆ ಒಂದು ಒಳ್ಳೇದೇನೆಂದರೆ, ನನಗೆ ಕಾಂಟ್ಯಾಕ್ಟ್ಸ್ ಮುಂಚೆದು ತುಂಬ ಚೆನ್ನಾಗಿ ಈಗಲೂ ಕೂಡ ಇದೆ. ಸೊ ಅದು ನನಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು.
ಕಷ್ಟ ಏನಿಲ್ಲ, ನೋಡೋಣ ಹೋಗೋ ದಾರಿಯಲ್ಲಿ ಏನೋ ಹವೆವರ್ ಹೆಂಗೆ ಬರುತ್ತೋ I I am ready to take it ahead.
S, ಇನ್ನು ಫಿಲ್ಮ್ ಇಂಡಸ್ಟ್ರಿ, ಅದರಲ್ಲೂ ಹೆಣ್ಮಕ್ಳು ಅಂದರೆ ಸಾಕಷ್ಟು ಸ್ಟ್ರಗಲ್ಸ್ ಇರುತ್ತೆ. ಅದು ಕೂಡ ಯಾವುದು ಕಾಂಟ್ಯಾಕ್ಟ್ಸ್ ಇಲ್ಲದೆ ಬಂದರೆ ತುಂಬ ಸ್ಟ್ರಗಲ್ಸ್ ಇರುತ್ತೆ. ಸೊ ನೀವು ಏನೆಲ್ಲ ಸ್ಟ್ರಗಲ್ಸ್ ಫೇಸ್ ಮಾಡಿದ್ರೆ ಅದನ್ನು ಹೇಳ್ಕೊಳ್ಬೋದಾ, ಶೇರ್ ಮಾಡ್ಕೊಳ್ಬೋದಾ ಅಂತ?
ಸಿ ಪ್ರಾಬ್ಲಿ ನಾನು ಆ ವಿಷಯದಲ್ಲಿ ಲಕ್ಕಿ ಅನಿಸುತ್ತೆ. ಫಸ್ಟ್ ಮೂವಿನೂ ಕೂಡ ನಾನು ಕಾಲೇಜ್ ಥ್ರೂ ಬಂದಿರೋದ್ರಿಂದ ತುಂಬ ಸ್ಮೂತಾಗಿ ಆಗೋಯ್ತು. ಸೊ ಫಸ್ಟ್ ಮೂವಿ ಆಗಿ ನೆಕ್ಸ್ಟ್ ಇಯರೇ ನನಗೆ ಇನ್ನೊಂದು ಪ್ರಾಜೆಕ್ಟ್ ಸಿಕ್ತು ಆ್ಯಂಡ್ ಎರಡು ಹೊಸ ಟೀಮ್ ಜೊತೆ ಇದ್ದು ಇತ್ತು. ಸೊ ನನಗೆ ಪರ್ಸ್ನಲಿ ಆ ಥರ ಏನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಪ್ರಾಬ್ಲಿ ರೆಕ ನೋನ್ ಟೀಮ್ಸ್ ಜೊತೆ ಮಾಡೋದು ಒಂದು ಸ್ವಲ್ಪ ಆ್ಯಂಡ್ ಅಲ್ಲಿ ತನಕ ರೀಚ್ ಆಗೋದು ಕಷ್ಟ ಅನಿಸುತ್ತೆ, because ದೊಡ್ಡ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ ಅವ್ರ ತನಕ ರೀಚ್ ಆಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಒಂದು ತ್ರೀ ಫೋರ್ ಇಯರ್ಸಲ್ಲಿ ಇವಾಗ ನನಗೆ ನಾನು ತುಂಬ ಇವೆಂಟ್ಸ್, ಅವಾರ್ಡ್ ಇವೆಂಟ್ಸ್ ಆ ಥರ ಎಲ್ಲ ಹೋಗಿ ಹೋಗ್ತಾ ಬರ್ತಿದ್ದೆ. ಸೊ ಎಲ್ಲರೂ ಕನೆಕ್ಷನ್ ಒಂದು ಸ್ವಲ್ಪ ಇದೆ. ಹೋಪ್ಫುಲಿ ನನ್ನ ನನ್ನ ಜೊತೆ ಅಂತೂ ಯಾವುದು ಯಾವತ್ತೂ ಆ ಥರ ನನಗೆ ಸ್ಟ್ರಗಲ್ ಅಂತ ಅನಿಸಿಲ್ಲ. ಎಲ್ಲ ಲೈಫಲ್ಲಿ ಒಂಚೂರು ಸ್ಮೂತಾಗೇ ಬಂದಿದೆ. ಇವಾಗಲೂ ಕೂಡ ಫಾರ್ವರ್ಡ್ ಹಂಗೆ ಅನ್ಕೊತಾ ಇದ್ದೀನಿ.
ಓಕೆ, ಇನ್ನು ತೆರೆ ಮೇಲೆ ನಿಮ್ಮನ್ನು ನೀವು ನೋಡ್ಕೊಂಡಾಗ ಹೇಗೆ ಅನಿಸ್ತು, ಜೊತೆಗೆ ನಿಮ್ಮ ಫ್ಯಾಮಿಲಿಯವ್ರ ರಿಯಾಕ್ಷನ್ ಹೇಗಿತ್ತು ಅಂತ?
ಇನ್ಫ್ಯಾಕ್ಟ್ ನಾ ಅವಾಗ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಆ್ಯಕ್ಟಿಂಗ್ ಮಾ ಆ್ಯಕ್ಟಿಂಗಲ್ಲಿ ನಾನು ಹೊಸಬ್ಳಿದ್ದೆ. ಸೊ ನನಗೆ ಅವಾಗ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ಸ್ಕ್ರೀನ್ ಮೇಲೆ ನೋಡಿದಾಗ ಫೋಟೋಜೆನಿಕ್ ಇದ್ದೀನಿ, ಸೊ ಅದರಿಂದ ಚೆನ್ನಾಗಿದೆ ಪ್ರೆಸೆನ್ಸು. ಅದೇ ಕಾನ್ಫಿಡೆನ್ಸ್ ಅವಾಗ ಒಂದು ಸ್ವಲ್ಪ ಲ್ಯಾಕ್ ಆಗ್ತಾಯಿದೆ. ಇವಾಗ ಅದನ್ನು ಗೇನ್ ಮಾಡಿ ನಾನು ಕಮ್ ಬ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಮುಂದಕ್ಕಂತೂ ಕಂಪ್ಲೀಟ್ ಹೋಪ್ಸ್ ಅಂತೂ ಇದೆ.
ಎಸ್, ಇನ್ನು ಸೋನಿಕಾ ಗೌಡ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋಂಥ ಗುಸುಗುಸು ಕೇಳಿಸ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನೋ ಒಂದು ಕ್ಲಾರಿಟಿ ಕೊಡ್ತೀರಾ ಅಂತ?
ಇಲ್ಲ, ಸದ್ಯಕ್ಕಿನ್ನೂ ಆ ಥರ ಏನೂ ಆಗಿಲ್ಲ ನನಗೆ. ಇದಕ್ಕಿಂತ ಮುಂಚೆ ಟೂ ಇಯರ್ಸ್ ಬ್ಯಾಕ್ ಒಂದು ಎರಡು ವರ್ಷ ಕಾಲ್ ಬಂದಿತ್ತು, ಬಟ್ ಈ ವರ್ಷ ಆ ಥರ ಏನೂ ಇಲ್ಲ. I don't know why. ನನಗೆ ಈ ಕ್ವೆಶನ್ ತುಂಬಾ ಈ ನಡುವೆ ಕೇಳ್ತಿದ್ದಾರೆ. ಬಟ್ ಸದ್ಯಕ್ಕೆ ಬಿಗ್ ಬಾಸಿಂದ ಏನೂ ಏನಿದಿಲ್ಲ. ಬಿಗ್ ಬಾಸಲ್ಲಿ ಹೋಗಿರೋ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಹೊರತು ನನಗೆ ಇನ್ನೂ ಬಿಗ್ ಬಾಸಿಂದ ಕಾಲ್ ಏನೂ ಬಂದಿಲ್ಲ.
ಎಸ್, ಇನ್ನು ಗೌರಿ ಹಾಗೂ ಗಣೇಶನ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇರಲಿ, ನಿಮ್ಮೆಲ್ಲ ಕನಸುಗಳು ನನಸಾಗಲಿ ಅಂತ ನಾವು ಕೂಡ zee kannada news ಪರವಾಗಿ ಹಾರೈಸ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಮನೆಗೆ ಇನ್ವೈಟ್ ಮಾಡಿದ್ದಕ್ಕೆ thank you so much.
Thank you so much. ನೀವು ಕೂಡ ಬಂದಿದ್ದೀರಾ ಆ್ಯಂಡ್ ಅದು ಹಬ್ಬದ ದಿನ ನೀವು ಫಸ್ಟ್ ಟೈಮ್ ಬಂದಿರಾ, ತುಂಬಾ ಖುಷಿ ಆಯಿತು. ಬರ್ತಾ ಇರಿ, ಹಬ್ಬ ಅಂತನೆಲ್ಲ ಎನಿ ಟೈಮ್ ಬರ್ತಾನೆ ಇರಿ. Thank you so much.
Yes, ಈ ಗೌರಿ ಗಣೇಶ ಹಬ್ಬದ ಬಗ್ಗೆ ಮಾತನಾಡೋದಕ್ಕೆ ಸೋನಿಕಾ ಗೌಡ ಅವರ ಕುಟುಂಬದವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಎಲ್ಲರೂ ಕೂಡ ಮುದ್ದಾದ ಗೌರಿಯರಂತೆ ಕಾಣಿಸ್ತಾ ಇದ್ದೀರಾ. ಎಸ್, ಮೊದಲು ಅವರ ತಾಯಿ ಜೊತೆಗೆ ಮಾತಾಡೋಣ. ನಮಸ್ತೆ ಅಮ್ಮ. ಸೊ ಈ ಹಬ್ಬ ಎಷ್ಟು ಸ್ಪೆಷಲ್ ನಿಮಗೆ ಅಂತ?
ನಮಗೆ ಗೌರಿ ಗಣೇಶ ತುಂಬ ವಿಶೇಷವಾಗಿದ್ದದು. ಆಮೇಲೆ ಎಲ್ಲರೂ ಅಂದರೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ಖುಷಿಯಾಗಿ, ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು.
ಸೊ ಈ ಡೆಕೋರೇಷನ್ ಐಡಿಯಾ ಯಾರ್ದು ಅಂತ? ಸಖತ್ತಾಗಿ ಡೆಕೋರೇಟ್ ಮಾಡಿದ್ದೀರಾ, ಯಾರ ಐಡಿಯಾ ಇದು?
ಅದೆಲ್ಲ ಮಗಳದೇ. ಮಗಳ ತುಂಬ ಇಂಟ್ರೆಸ್ಟ್ ಇದೆ ಅವಳಿಗೆಲ್ಲ, ಇದೆಲ್ಲ ಡೆಕೋರೇಟ್ ಮಾಡೋದೆಲ್ಲ ಅವಳದೇ ಇದೆಲ್ಲ.
ಓಕೆ, ಎಸ್, ಇನ್ನು ನೀವು, ಸೊ ಈ ಹಬ್ಬ ಈ ಹಬ್ಬ ನಿಮಗೆ ಎಷ್ಟು ಸ್ಪೆಷಲ್ ಅಂತ?
ತುಂಬಾ ಸ್ಪೆಷಲ್ ಇದು ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂದರೆ ತುಂಬಾ ಸ್ಪೆಷಲ್ ಅಲ್ವ. ಅದು ತವ್ರ ಮನೆಗೆ ಹೋಗಿ ಬಾಗಿಣ ತೊಗೊಳ್ಳೋದು ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ. ತುಂಬ ವರ್ಷದಿಂದ ಕಾಯ್ತಿರ್ತಾರೆ. ಒಂದು ಆರು ತಿಂಗಳು ಗೌರಿ ಹಬ್ಬ ಬಂದರೆ ಸಾಕು ತವ್ರ ಮನೆಗೆ ಹೋಗೋಣ ಕರೀತಾರೆ. ಒಂದು ಎಲ್ಲ ಕುಟುಂಬದವರೆಲ್ಲ ಸೇರಿ ಒಂದು ಆಚರಣೆ ಮಾಡೋದು ತುಂಬ ಇಷ್ಟ. ನನ್ನ ಮಕ್ಳಿಗಂತೂ ಗಣಪತಿ ಹಬ್ಬದಲ್ಲಿ ಕಡುಬು ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಗೌರಿಲಿ ಒಬ್ಬಟ್ಟು, ಮಾರನೆಗೆ ಗಣಪತಿ ಕಡುಬು ಎಲ್ಲ ತುಂಬ ವಿಶೇಷನೇ ಇದೆ. ಇದಂತೂ ನಮ್ಮ ಅಕ್ಕ ಅಂತೂ ತುಂಬ ವಿಶೇಷದಲ್ಲಿ ವಿಶೇಷ.
ಎಸ್, ಇನ್ನು ತಿಂಡಿಗಳ ಬಗ್ಗೆ ಅವ್ರು ಹೇಳಿದ್ರು. ಸೊ ಹಾಗಾಗಿ ಅದ್ರ ಬಗ್ಗೆನೇ ಒಂದು ಕ್ವಶನ್ ಕೇಳ್ತೀನಿ ನಿಮಗೆ. ಸೊ ಹಬ್ಬ ಅಂದರೆ ಒಂದು ಕಡೆ ಪೂಜೆ ಆದರೆ ಇನ್ನೊಂದು ಕಡೆ ತಿಂಡಿಗಳು. ಸೊ ನಿಮಗೆ ಯಾವೆಲ್ಲ ತಿಂಡಿಗಳು ಫೇವ್ರೇಟ್ ಅಂತ?
ಆ ಹಬ್ಬದ್ದು ಏನೇನು ಸ್ಪೆಷಲ್, ಈ ಗೌರಿದು ಹೋಳಿಗೆ, ಗಣೇಶಂದು ಕಡುಬು, ಸೊ ಅದೆಲ್ಲ ತುಂಬ ಇಷ್ಟ. ಹಬ್ಬದಲ್ಲಿ ಏನೇನು ಸ್ಪೆಷಲ್ ಇರುತ್ತೋ ಅದಷ್ಟು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಸ್ವೀಟಲ್ಲ, ಸೊ ಸ್ವೀಟ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ.
ಸೊ ನೀವು ಯಾವ್ಯಾವೆಲ್ಲ ತಿಂಡಿಗಳನ್ನ ಮಾಡ್ತೀರಾ ಅಂತ ಮನೇಲಿ?
ಆ ಹಬ್ಬಕ್ಕೆ ಏನೇನು ತಿಂಡಿ ಮಾಡಬೇಕೋ ಎಲ್ಲ ತಿಂಡಿನೂ ಮಾಡ್ತೀವಿ.
ಸೊ ಎಸ್, ಸೊ ನಿಮಗೆ ಈ ಹಬ್ಬ ಅಂದರೆ ಎಷ್ಟು ಸ್ಪೆಷಲ್, ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ?
ಸ್ಪೆಷಲ್ ಅಂದರೆ ಮಾಮೂಲಿ ಒಬ್ಬಟ್ಟು, ಇದು ಕಡುಬು ಎಲ್ಲ ಮಾಡ್ತೀವಿ. ಎಲ್ಲ ಮಾಡಿಬಿಟ್ಟು ವಿಶೇಷವಾಗಿ ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡ್ತೀವಿ. ಅಷ್ಟು ಸ್ಪೆಷಲ್, ಖುಷಿಯಾಗಿರ್ತೀವಿ ಅಷ್ಟಿದು.
ಎಸ್ ಅಮ್ಮ, ಇನ್ನು ನಿಮಗೆ ಸೊ ಆವಾಗಿನ ಕಾಲದ ಹಬ್ಬಕ್ಕೂ ಈಗಿನ ಕಾಲದ ಹಬ್ಬಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ?
ಏನಿಲ್ಲ, ಆವಾಗಿನ ಕಾಲನೇ ಬೇರೆ, ಇವಾಗಿನ ಕಾಲನೇ ಬೇರೆ. ಇವಾಗ ಹೆಂಗೆಂಗೋ ಇದೆ, ಈಗ ಈಗಿನ ಕಾಲ ತುಂಬ ಇದಿದೆ ಅಷ್ಟೇ. ತಿಂಡಿ ಒಬ್ಬಟ್ಟು, ಕಡುಬು, ಕರ್ಜಿಕಾಯಿ, ನಿಪ್ಪಟ್ಟು ಎಲ್ಲರನ್ನೂ ಮಾಡಿ ಎಲ್ಲ ಪೂಜೆ ಮಾಡ್ತೀವಿ.
ಎಸ್, ಇನ್ನು ಅಮ್ಮ ನೀವು ಹೇಳಿ, ಸೊ ಈ ಹಬ್ಬ ನಿಮಗೆ ಎಷ್ಟು ಸ್ಪೆಷಲ್ ಅಂತ?
ಕಡುಬು, ಒಬ್ಬಟ್ಟು, ಹೆಸ್ರುಬೇಳೆ, ಚಕ್ಲಿ ಇವೆಲ್ಲ ಇಷ್ಟ. ಅದು ಗೌರಿ ಹಬ್ಬಕ್ಕೆ ಮಾಡ್ತೀವಿ.
ಹಬ್ಬ ನಿಮಗೆ ಎಷ್ಟು ಸ್ಪೆಷಲ್ ಅಂತ, ಸೊ ನೀವು ಮುಂಚೆ ಆಚರಿಸೋದಕ್ಕೂ ಇವಾಗಿಗೂ ಏನು ಡಿಫ್ರೆನ್ಸ್ ಇದೆ ಅನ್ಸುತ್ತೆ? ಜೊತೆಗೆ ಹಬ್ಬಗಳಂದ್ರೆ ಊಟಗಳು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಮೊದಲಾದರೆ ಬಿಫೋರ್ ಮ್ಯಾರೇಜು ಜಸ್ಟು ಮನೇಲಿ ಎಲ್ಲ ಸ್ಪೆಷಲಾಗಿ ಏನಾದರೂ ತಿಂಡಿ ಮಾಡ್ತಿದ್ರು, ತಿಂತಿದ್ದು. ಹಬ್ಬದ ಅಷ್ಟು ಸ್ಪೆಷಾಲಿಟಿ ಗೊತ್ತಾಗ್ತಿರ್ಲಿಲ್ಲ. ಈಗ ಆಫ್ಟರ್ ಮ್ಯಾರೇಜು ಓಕೆ, ಪೂಜೆಯಿಂದ ಹಿಡಿದು ಪ್ರತಿಯೊಂದು ಇರುತ್ತೆ. ಎಸ್ಪೆಷಲಿ ನಾನು ಸೋನಿಕಾ ಮನೆಗೆ ತ್ರೀ ಇಯರ್ಸಿಂದ ಹಬ್ಬಕ್ಕೆ ಕಂಪಲ್ಸರಿ ಅಟೆಂಡ್ ಆಗೇ ಆಗ್ತೀನಿ. Like a family member they treat me. ಆ ಥರ ಟ್ರೀಟ್ ಮಾಡೋದ್ರಿಂದ ತುಂಬ ಖುಷಿಯಾಗುತ್ತೆ ಹಬ್ಬಕ್ಕೆ ಬರೋದಕ್ಕೆ. ಮಗಳು ಥರ ಆಂಟಿ ಅಂತೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಎಲ್ಲದರಲ್ಲೂ ಹೆಲ್ಪ್ ಮಾಡಿಕೊಂಡು ನಗ್ನಗ್ತಾ ತುಂಬ ಚೆನ್ನಾಗಿರುತ್ತೆ. It's very special, ನನಗೆ ತುಂಬ ಸ್ಪೆಷಲ್ಲು ಗೌರಿ ಗಣೇಶ. ಎಸ್ಪೆಷಲಿ ಇವ್ರ ಮನೇಲಂತೂ, ಸೋನು ಮನೇಲಿ ತುಂಬ ಖುಷಿಯಿಂದ ತುಂಬ ಚೆನ್ನಾಗಿ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.